ಮುಂಡರಗಿ ಹೊರವಲಯದಲ್ಲಿ ಕಾರು ಮತ್ತು ಸಾರಿಗೆ ಬಸ್ ನಡುವೆ ಭೀಕರ ಡಿಕ್ಕಿ, ಚಾಲಕನಿಗೆ ಗಂಭೀರ ಗಾಯ. ಮುಂಡರಗಿ ಪಟ್ಟಣದ ಹೊರವಲಯದಲ್ಲಿ ಇಂದು ಸಂಜೆ ಸಂಭವಿಸಿದಂತಹ ಕಾರು ಮತ್ತು ಸಾರಿಗೆ ಬಸ್ ನಡುವೆ ಭೀಕರ ಅಪಘಾತ ಸ್ಥಳೀಯರಲ್ಲಿ ಆತಂಕವನ್ನು ಮೂಡಿಸಿದಂತಾಗಿದೆ. ಡಿಕ್ಕಿಯಲ್ಲಿ ಕಾರು ಚಾಲಕ 40 ವರ್ಷದ ಮಹೇಶ್ ಗೋನೆಪ್ಪನವರ್, ಹೊಸಹಳ್ಳಿ ಮೂಲದವನು, ತೀವ್ರವಾಗಿ ಗಾಯಗೊಂಡಿದ್ದು ಅವರನ್ನು ತಕ್ಷಣವೇ ಗದಗ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಾಹಿತಿಯ ಪ್ರಕಾರ ಮಹೇಶ್ ಅವರು ಕಾರಿನಲ್ಲಿ ಮುಂಡರಗಿಯಿಂದ ಗದಗದತ್ತ ತೆರಳುತ್ತಿದ್ದ ವೇಳೆ ಗದಗದಿಂದ ಮುಂಡರಗಿಯತ್ತ ಬರುತ್ತಿದ್ದ ಸಾರಿಗೆ ಬಸ್ ಒಂದಕ್ಕೆ ಎದುರಿಗೆ ಬಂದು ತೀವ್ರ ವೇಗದಲ್ಲಿ ಡಿಕ್ಕಿಯಾಗಿದೆ. ಜಟಕೆಯ ಪ್ರಭಾವಕ್ಕೆ ಕಾರಿನ ಮುಂಭಾಗ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದ್ದು ಚಾಲಕ ಕಾರಿನೊಳಗೆ ಸಿಲುಕಿಕೊಂಡ ಸ್ಥಿತಿ ಉಂಟಾಯಿತು. ಸ್ಥಳೀಯರು ಮತ್ತು ಪ್ರಯಾಣಿಕರು ಸೇರಿ ಅವರನ್ನು ಹೊರತೆಗೆದು ಆಸ್ಪತ್ರೆಗೆ ಸಾಗಿಸಿದ್ದು, ಅಪಘಾತದ ಸುದ್ದಿ ತಿಳಿಯುತ್ತಿದ್ದಂತೆಯೇ ಮುಂಡರಗಿ ಪೊಲೀಸ್ ಠಾಣೆಯ ಸಿಬ್ಬಂದಿ ಸ್ಥಳಕ್ಕೆ ವಿಸಿಟ್ ನೀಡಿ ಎನ್ಕ್ವೈರಿ ನಡೆಸಿ ಕೇಸ್ ರಿಜಿಸ್ಟರ್ ಮಾಡಿಕೊಂಡು ಮುಂದಿನ ಎನ್ಕ್ವೈರಿಯನ್ನು ಕೈಗೊಂಡಿದ್ದಾರೆ. Bureau report, Kannada Janashree news, Mundargi.